ಸಿಎಂ ಪತ್ನಿ ಪಾರ್ವತಿ ಮತ್ತು ಸಚಿವ ಭೈರತಿ ಸುರೇಶ್ ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಸಿಎಂ ಪತ್ನಿ ಪಾರ್ವತಿ ಅವರು ಮತ್ತು ಸಚಿವ ಭೈರತಿ ಅವರಿಗೆ ತಾತ್ಕಾಲಿಕ ರಿಲೀಫ್. ಫೆಬ್ರವರಿ ಇಪ್ಪತ್ತರವರೆಗೆ ಇಡಿ ಸಮನ್ಸ್ಗೆ ತಡೆಯಾಜ್ಞೆ ವಿಸ್ತರಣೆಯಾಗಿದೆ. ಮುಡಾ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಸಿಎಂ ಪತ್ನಿ ಪಾರ್ವತಿ ಮತ್ತು ಭೈರತಿಯವರಿಗೆ ಸಮನ್ಸ್ ಅನ್ನ ಕೊಟ್ಟಿತ್ತು. ಇನ್ನು ಸಮನ್ಸ್ ರದ್ದು ಕೋರಿ ಸಿಎಂ ಪತ್ನಿ ಮತ್ತು ಸಚಿವ ಭೈರತಿ ಸುರೇಶ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಇದೀಗ ಇಡಿ ಸಮನ್ಸ್ಗೆ ತಡೆಯಾಜ್ಞೆಯನ್ನ ವಿಸ್ತರಿಸಿದ ಹೈಕೋರ್ಟ್ ಪ್ರಕರಣದ ವಿಚಾರಣೆ ಫೆಬ್ರವರಿ ಇಪ್ಪತ್ತಕ್ಕೆ ಮುಂದೂಡಿಕೆಯಾಗಿದೆ. ಹಾಗಾಗಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ ಸಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಮತ್ತು ಸಚಿವ ಭೈರತಿ ಸುರೇಶ್ ಅವರು. ಮುಡಾ ಸೈಟ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ಒಂದು ಕಡೆ ಲೋಕಾಯುಕ್ತ ಅಧಿಕಾರಿಗಳಿಂದ ಈಗಾಗಲೇ ಪ್ರಕರಣದ ವರದಿ ರೆಡಿಯಾಗಿದೆ, ಅದರ ಸಲ್ಲಿಕೆ ಕೂಡ ನಾಳೆ ಆಗುತ್ತೆ. ಇದರ ನಡುವೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಕೂಡ ಪ್ರಕರಣದ ತನಿಖೆಯನ್ನ ಚುರುಕಾಗಿ ನಡೆಸ್ತಾ ಇದ್ದಾರೆ. ಈ ಪ್ರಕರಣದ ತನಿಖೆಯ ಮುಂದುವರೆದ ಭಾಗವಾಗಿ ವಿಚಾರಣೆಗೆ ಒಳಪಡಿಸುವ ನಿಟ್ಟಿನಲ್ಲಿ ಪತ್ನಿ ಪಾರ್ವತಿ ಮತ್ತು ಭೈರತಿ ಸುರೇಶ್ ಅವರಿಗೆ ಸಮನ್ಸನ್ನ ಕೊಡಲಾಗಿತ್ತು, ವಿಚಾರಣೆಗೆ ಬನ್ನಿ ಅಂತ ಹೇಳಿ. ಆದರೆ ಕಾರಣಾಂತರಗಳಿಂದಾಗಿ ಅವರು ವಿಚಾರಣೆಗೆ ಹಾಜರಾಗೋದಕ್ಕೆ ಆಗಿರಲಿಲ್ಲ. ಕೋರ್ಟ್ ಮೆಟ್ಟಿಲೇರಿದ್ರು. ಸಮನ್ಸನ್ನ ರದ್ದು ಮಾಡಬೇಕು ಅಂತ ಕೋರಿ ಮೊದಲಿಗೆ ಕಾಲಾವಕಾಶವನ್ನು ಕೇಳಿದ್ರು, ಅನಂತರ ರದ್ದು ಕೋರಿ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಇದೀಗ ಈ ಒಂದು ಸಮನ್ಸ್ ಸಂಬಂಧಪಟ್ಟಂತೆ ತಡೆಯಾಜ್ಞೆಯನ್ನ ಹೈಕೋರ್ಟ್ ವಿಸ್ತರಿಸಿದೆ. ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಹಾಗೂ ಸಚಿವ ಭೈರತಿ ಸುರೇಶ್ ಅವರಿಗೆ ಸಮನ್ಸ್ ನೀಡಲಾಗಿತ್ತು. ಇದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಕೂಡ ಸಲ್ಲಿಸಿದ್ರು. ಇವತ್ತು ವಾದ ಪ್ರತಿವಾದ ಆಲಿಸಿದಂತಹ ಹೈಕೋರ್ಟ್ ಫೆಬ್ರವರಿ ಇಪ್ಪತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಆ ಮೂಲಕ ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಮತ್ತು ಸಚಿವ ಭೈರತಿ ಸುರೇಶ್ ಅವರಿಗೆ ತಾತ್ಕಾಲಿಕ ರಿಲೀಫ್ ಅನ್ನ ಕೊಟ್ಟಿದೆ. ಮುಂದಿನ ವಿಚಾರಣೆಯ ನಂತರದಲ್ಲಿ ಏನೆಲ್ಲ ಆಗುತ್ತೆ ಬೆಳವಣಿಗೆಗಳು ಅನ್ನೋದನ್ನ ಕಾದ್ ನೋಡಬೇಕಿದೆ. ಇವತ್ತು ಕೂಡ ವಾದ ಪ್ರತಿವಾದ ಪ್ರಬಲವಾಗಿಯೇ ನಡೆಯಿತು ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪರವಾಗಿ ಮತ್ತು ಭೈರತಿ ಸುರೇಶ್ ಅವರ ಪರವಾಗಿ. ಇನ್ನು ನೋಟಿಸ್ಗೆ ತಡೆಯಾಜ್ಞೆಯನ್ನ ನೀಡುವಂತೆ ಸಲ್ಲಿಸಿದ್ದಂತಹ ಅರ್ಜಿ ವಿಚಾರಣೆಯನ್ನ Dharwad High Court ಪೀಠ ನಡೆಸಿದೆ. ಫೆಬ್ರವರಿ ಇಪ್ಪತ್ತಕ್ಕೆ ಮುಂದೂಡಿಕೆ ಮಾಡಿದೆ. ಮಾತ್ರವಲ್ಲ, ಮುಂದಿನ ಆದೇಶದವರೆಗೂ ಕೂಡ ಯಾವುದೇ ವಿಚಾರಣೆ ನಡೆಸದಂತೆ ಹೈಕೋರ್ಟ್ ಇಲ್ಲಿ ಸೂಚನೆಯನ್ನ ನೀಡಿದೆ. ಇನ್ನು ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರಿಗೂ ಕೂಡ ಈ ಒಂದು ಪ್ರಕರಣದಲ್ಲಿ ಬಿಗ್ ರಿಲೀಫ್ ಸಿಕ್ಕಿತ್ತು. ಸಿಬಿಐ ತನಿಖೆಗೆ ಪ್ರಕರಣವನ್ನ ಕೊಡಬೇಕು ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಏನು ಅರ್ಜಿಯನ್ನ ಸಲ್ಲಿಸಿದ್ರು ಅದನ್ನ Dharwad High Court ಏಕಸದಸ್ಯ ಪೀಠ ರದ್ದುಗೊಳಿಸಿತ್ತು. ಯಾಕೆ ಲೋಕಾಯುಕ್ತದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೀತಾ ಇಲ್ವಾ ಅಂತ ಹೇಳಿ ಒಂದಷ್ಟು ಕಾರಣಗಳನ್ನ ನೀಡೋ ಮೂಲಕ ಸಿಬಿಐಗೆ ಇದನ್ನ ಕೊಡುವುದಕ್ಕೆ ಆಗುವುದಿಲ್ಲ, ಲೋಕಾಯುಕ್ತ ಅಧಿಕಾರಿಗಳೇ ತನಿಖೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಹೈಕೋರ್ಟ್ ಬಿಗ್ ರಿಲೀಫ್ ಅನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಕೊಟ್ಟಿತ್ತು. ಇದರ ಬೆನ್ನಲ್ಲೇ ಇದೀಗ ಸಿಎಂ ಪತ್ನಿ ಪಾರ್ವತಿಯವರು ಮತ್ತು ಸಚಿವ ಭೈರತಿಯವರಿಗೂ ಕೂಡ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಮೇಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇವತ್ತು ತಾತ್ಕಾಲಿಕವಾಗಿ ಸಿಎಂ ಪತ್ನಿ ಮತ್ತು ಸಚಿವ ಭೈರತಿಯವರಿಗೆ ರಿಲೀಫ್ ಸಿಕ್ಕಿದೆ. ಇವತ್ತು ಏನು ಮುಂದೂಡಿಕೆ ಮಾಡಲಾಗಿದೆ ವಿಚಾರಣೆಯನ್ನ, ಹಾಗೇನೆ ರಿಲೀಫ್ ಅನ್ನ ಕೊಡಲಾಗಿದೆಯಲ್ಲ, ಪ್ರಮುಖವಾಗಿ ಯಾವೆಲ್ಲ ಅಂಶಗಳನ್ನ ಕೋರ್ಟ್ ಪರಿಗಣಿಸಿ ಇಲ್ಲಿ ಸಮನ್ಸ್ಗೆ ತಡೆಯಾಜ್ಞೆಯನ್ನ ವಿಸ್ತರಿಸಿದೆ ಅಂತ?
ಮಧುಶ್ರೀ, ಈಗ ಇಬ್ಬರು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಭೈರತಿ ಸುರೇಶ್ ಮತ್ತು ಸಿ ಎಂ ಪತ್ನಿ ಪಾರ್ವತಿ ಅವರು. ಸೊ ಇಬ್ಬರು ಕೂಡ ಪ್ರತ್ಯೇಕ ವಾದ ಮಂಡನೆಯನ್ನು ಮಾಡ್ತಾ ಇದ್ದಾರೆ, ಪ್ರತ್ಯೇಕ ಗ್ರೌಂಡ್ಸ್ಗಳಿದೆ. ಈ ಭೈರತಿ ಸುರೇಶ್ ಅವರ ವಾದ ಏನಂತಂದರೆ, ಈ ಕೇಸಲ್ಲಿ ಪ್ರೆಡಿಕೇಟ್ ಅಫೆನ್ಸಲ್ಲಿ ತಮ್ಮ ಪಾತ್ರ ಇಲ್ಲ, ತಮ್ಮ ಆರೋಪಿ ಅಲ್ಲ, ಎಫ್ I R ಅಲ್ಲಿ ತಮ್ಮ ಹೆಸರಿಲ್ಲ, ಆದರೂ ಕೂಡ ಸಮನ್ಸ್ ಜಾರಿ ಮಾಡಿದ್ದಾರೆ. ಸಮನ್ಸ್ ಜಾರಿ ಮಾಡೋದಷ್ಟೇ ಅಲ್ಲ, ಸಮನ್ಸ್ ಜೊತೆಗೆ ಒಂದು ಪ್ರೋಫಾರ್ಮ ಕೊಟ್ಟಿದ್ದಾರೆ, ಈ ಮಾಹಿತಿ ಕೊಡಿ ಅಂತೇಳಿ. ಅದರಲ್ಲಿ ತಮ್ಮ ಹೆಂಡತಿ, ಮಕ್ಕಳು ಮತ್ತು ಅವರ ಅಳಿಯಂದಿರು ಇತ್ಯಾದಿ ಎಲ್ಲರ ಸಂಬಂಧಿಕರ ವಿವರ ಕೇಳಿದ್ದಾರೆ, ಉದ್ಯೋಗಿಗಳ ವಿವರ ಕೇಳಿದ್ದಾರೆ, ಅವರ ಬ್ಯಾಂಕ್ ಅಕೌಂಟ್ಗಳ ವಿವರ ಕೇಳಿದ್ದಾರೆ. ಹೀಗಾಗಿ ಇದು ತಮ್ಮ ಖಾಸಗಿತನದ ಹಕ್ಕಿನ ಉಲ್ಲಂಘನೆ. ಯಾಕಂದರೆ ಇಡಿಗೂ ನನಗೂ ಸಂಬಂಧ ಇಲ್ಲ, ಆದರೂ ಕೂಡ ಇವರು ನನ್ನ ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸ್ ಎಲ್ಲ ಕೇಳ್ತಾ ಇದ್ದಾರೆ. ಹೀಗಾಗಿ ಇಡಿ ಸಮನ್ಸೆ ಕಾನೂನು ಬಾಹಿರ, ಹೀಗಾಗಿ ಇದನ್ನು ರದ್ದುಪಡಿಸಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಅದೇ ರೀತಿ ಸಿ ಎಂ ಪತ್ನಿ ಅವರ ವಾದ ಏನಂತಂದರೆ, ಈ ಕೇಸ್ನಲ್ಲಿ ಅಂದರೆ ಈಗಾಗಲೇ ಸೈಟ್ ಏನಿದೆ ಹದಿನಾಲ್ಕು ಸೈಟ್ ಅದನ್ನು ವಾಪಸ್ ಕೊಟ್ಟಿದ್ದಾರೆ. ಹೇಗೆ ಒಂದು ಸಲ ಅದನ್ನು ವಾಪಸ್ ಕೊಟ್ಟ ಮೇಲೆ ಅಲ್ಲಿ ಅಕ್ರಮ ಹಣದ ಪ್ರಶ್ನೆಯೂ ಉದ್ಭವ ಆಗೋದಿಲ್ಲ. ಇಡಿ ಪ್ರಶ್ನೆ ಇಡಿ ಯಾವಾಗ ತನಿಖೆ ಮಾಡ್ಬೋದು ಅಂತಂದರೆ, ಒಂದು ಅಕ್ರಮ ಹಣ ಅಲ್ಲಿರಬೇಕು, ಆ ಹಣ ಸೀಸ್ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿ ಇರಬೇಕು. ಆದರೆ ಇಲ್ಲಿ ಅಂತ ಯಾವುದೇ ರೀತಿಯ ಪರಿಸ್ಥಿತಿ ಇಲ್ಲ. ಇದು ಸೈಟ್ಗಳನ್ನು ವಾಪಸ್ ಕೊಟ್ಟಿರೋದ್ರಿಂದ ಇಲ್ಲಿ ಅಕ್ರಮ ಹಣದ ವರ್ಗಾವಣೆನೇ ಆಗಿಲ್ಲ ಅಂತೇಳಿ ಅವರ ವಾದ. ಹೀಗಾಗಿ ಈಗ ಇದಕ್ಕೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಈಗ ಎ ಎಸ್ ಜಿ ಅಂದರೆ ಇಡಿ ಪರ ವಕೀಲರು ಕಾಲಾವಕಾಶ ಕೇಳಿದ್ದಾರೆ. ವಿಚಾರಣೆಯನ್ನು ಫೆಬ್ರವರಿ ಇಪ್ಪತ್ತನೇ ತಾರೀಕಿಗೆ ಹೈಕೋರ್ಟ್ ಮುಂದೂಡಿದೆ. ಹೀಗಾಗಿ ಅಲ್ಲಿವರೆಗೂ ಯಾವುದೇ ರೀತಿ ಕ್ರಮ ಕೈಗೊಳ್ಳಬಾರ್ದು ಅಂತೇಳಿ ಈಗ ಸಮನ್ಸ್ಗೆ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಹೈಕೋರ್ಟ್ ಈ ಕೇಸ್ನ ವಿಚಾರಣೆಯನ್ನು ನಡೆಸ್ತಾ ಇದೆ. ಹೈಕೋರ್ಟ್ ಈಗ ಇಡಿ ಸಮನ್ಸ್ ಮಾಡು ನೀಡಿರೋದು ಸರಿನೋ ತಪ್ಪು ಅನ್ನೋದನ್ನು ತೀರ್ಮಾನ ಮಾಡಬೇಕಾಗಿದೆ. ಹೇಗೆ ಅಲ್ಲಿವರೆಗೂ ಈಗ ಇವರಿಬ್ಬರಿಗೂ ಕೂಡ ಮಧ್ಯಂತರ ತಡೆಯಾಜ್ಞೆಯನ್ನು ವಿಸ್ತರಣೆ ಮಾಡಿದೆ. ಯಾವುದೇ ರೀತಿ ತನಿಖೆಯನ್ನು ಇಡಿ ಅಲ್ಲಿವರೆಗೂ ಮಾಡೋ ಹಾಗಿಲ್ಲ. ಮಧುಶ್ರೀ.
ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗಾಗಿ.